ಓ ಗಾಡ್, ಓ ಗಾಡ್, ಎಂತ ಬಿಸಿಲಿದ. ಮಮ್ಮಿ, ಮಮ್ಮಿ, ಯಾರು ನೀವು? ಯಾರು ಬೇಕಿತ್ತು ನಿಮಗೆ? ಏನ, ನಾನು ಯಾರ? ಹಾ, ನೀನ್ ಯಾರು? ಏನ್ ಹೊಸ್ದಾಗ್ ಕೆಲ್ಸಕ್ಕೆ ಬಂದಿಯಾ? ಹೌದು, ನೀನ್ ಯಾಕೆ ಸೋಫಾ ಮೇಲೆ ಕುತ್ಕೊಂಡು ಕೆಲ್ಸದೊಳಗಿ? ಎದ್ದೇಳು ಮೊದ್ಲು, ಎದ್ದೋಗಿ ಕಾರ್ ಡಿಕ್ಕಿ ಒಳಗ ನಂದು ಲಗೇಜ್ ಐತಿ, ತಗೊಂಬ ಹೋಗು. ನಾನೇ ಎದ್ದೇಳ್ಬೇಕು? ನಾನು ಈ ಮನೆ ಸೊಸೆ, ನಾನೇನು ಎದ್ದೇಳಲ್ಲ. ನೀವು ಯಾರು ಅಂತ ಕರೆಕ್ಟಾಗಿ ಹೇಳಿ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದು ಕಲ್ತ್ಕೊಳ್ಳಿ ಮೊದ್ಲು ಇವು. ಹಲೋ, ಕನಸು ಕಾಣ್ಬೇಡ, ಎಚ್ಚರಾಗು. ಅಂತವೆಲ್ಲ ಈ ಮನೆ ಸೊಸೆ ಆಗಷ್ಟು ಯೋಗ್ಯತೆ ನಿನಗೇನಿಲ್ಲ. ಎದ್ದೇಳು ಮೊದ್ಲು, ಕನಸಿಂದ ಎಚ್ಚರಾಗು, ತಿರ್ಕನ್ ಕನಸು ಕಾಣ್ಬೇಡ. ಎದ್ದೋಗಿ ಫ್ರಿಜ್ಜಲ್ಲಿರೋ ನೀರು ತಗೊಂಡ್ ಬಾ ತಣ್ಣಂದು. ಮೊದ್ಲೇ ಸಿಕ್ಕಾಪಟ್ಟೆ ಬಿಸಿಲು, ನೀನು ಬೇಕು ಮತ್ತೆ ತಲೆ ತಿನ್ಬೇಡ, ಎದ್ದೋಗ್ ಫಸ್ಟು. ಅಂದಂಗೆ ಮಮ್ಮಿ ಎಲ್ಲಿ ಹೋಗ್ಯಾರ? ಪ್ರಿಯಾವೈನಿ, ಅಣ್ಣ, ಅಪ್ಪಾಜಿ ಎಲ್ಲಿ? ಎಲ್ರು ಯಾರು ಕಾಣವಲ್ರು? ನಿನ್ನೊಬ್ಬಕಿನ್ನ ನಿನ್ನ ಮ್ಯಾಲ ಮನಿ ಬಿಟ್ಟು ಎಲ್ರು ಈಚೆ ಹೋಗ್ಯಾರ. ಮಮ್ಮಿ, ಮಮ್ಮಿ! ಅಯ್ಯೋ, ನೀವು ಪೂಜಾ ಚಿಕ್ಕಮ್ಮರಲ್ರಿ? ಅಯ್ಯೋ ಚಿಕ್ಕಮ್ಮರ, ಸಾರಿ ರೀ, ನಂಗೆ ಗೊತ್ತಾಗ್ಲಿಲ್ರಿ ಕರೆನ. ನಾ ನಿಮ್ ಯಾವತ್ತೂ ನೋಡೇ ಇಲ್ಲಲ್ರಿ ಚಿಕ್ಕಮ್ಮರ, ನಂಗೆ ಹಂಗಾಗಿ ಗೊತ್ತಾಗ್ಲಿಲ್ರಿ. ಆಮೇಲೆ ಫೋಟೋದಾಗ ನೀವು ಬೇರೆ ಥರ ಕಾಣಿಸ್ತೀರಿ, ಈಗ ನಿಜ ರಿಯಲ್ ಆಗಿ ಒಂಥರ ಬೇರೆ ಥರ ಕಾಣಿಸಿದ್ರಲ್ರಿ, ಹಂಗಾಗಿ ಕಂಡಿಡಕ್ಕೆ ಆಗಲಿಲ್ರಿ ಚಿಕ್ಕಮ್ಮರ, ಬೇಸರ ಮಾಡ್ಕೋಬೇಡ್ರಿ. ಏ ಹಲೋ ಹಲೋ, ನಿಂತ್ಕೋ. ನಾನು ನಿನ್ನ ಚಿಕ್ಕಮ್ಮನ? <laughs> ಏನ್ ಫನಿ ಇದ್ದೀನಿ ನೀನು. ಯಾರೋ ನಕ್ಕರು ಕೇಳ್ದವ್ರು ನನ್. ಓ ಓಕೆ ಓಕೆ ಓಕೆ, ಈಗ ಅರ್ಥ ಆತ್ ನಂಗೆ. ಮಮ್ಮಿ ಹೇಳಿದ್ರು, ಅಭಿ ಅಣ್ಣ ಯಾರನ್ನೋ ಗತಿಗೆಟ್ಟವ್ರನ್ನ ಮದ್ವೆ ಕರ್ಕೊಂಡು ಬಂದ ನನ್ನ ಮನೆಗೆ ಅಂತೇಳಿ. ಅದು ನೀನಾನ? ಪ್ರಿಯಾ ವೈನಿ ಮಮ್ಮಿ ಹೇಳಿರೋದು ಕರೆಕ್ಟ್. ಹಂಗ ಅದಿ ನೋಡು, ಸೇಮ್ ಟು ಸೇಮ್ ಕೆಲಸದವಳು. ನೀ ಹ್ಯಾಂಗಲ್ಲಾಗೂ ನಮ್ಮ ಮನೆಗೆ ಮ್ಯಾಚ್ ಆಗಂಗಿಲ್ಲ. ಅದು ಹೆಂಗ್ ನಮ್ಮ ಅಣ್ಣಂಗೆ ನೀ ಇಷ್ಟ ಆದಿ? ಚಿಕ್ಕಮ್ಮರ, ಹ್ಞೂ ಬೇಡ. ಮೇಡಮ್, ಅಭಿಯವರು ಮೇಲೆ ತಲ್ಲ ಅಂತ ಹೇಳಿ ಮಲಗ್ಯಾರ್ರಿ. ಆಮೇಲೆ ಅತ್ತಿಯವರು ಮತ್ತು ಪ್ರಿಯಾ ಅಕ್ಕ ಇಬ್ಬರು ಮದ್ವೆಗೆ ಹೋಗ್ಯಾರ್ರಿ. ಮಾವರು ಮತ್ತು ಬಾವರು ಇಬ್ಬರು ಆಫೀಸಿಗೆ ಹೋಗ್ಯಾರ್ರಿ. ನಾನು ಒಬ್ಬಾಕೆ ಮನ್ಯಾಗ ಅದೀನಿ ರೀ ಸದ್ಯಕ್ಕೆ. ನಿಮ್ಗೇನ ಮಾತಾಡ್ಬೇಕಂದ್ರೂ ಅಭಿ ಅಣ್ಣ ಮೇಲದ, ನಿಮ್ಮ ಅಭಿ ಅಣ್ಣ ಮೇಲದ್ದಾರ್ರಿ, ನೀವು ಹೋಗಿ ಮಾತಾಡ್ರಿ.
ಏನು ಕೆಳಗಿನ ಬಾಯಿ ಆಗತ್ತ? ಯಪ್ಪ, ಈ ಮನೆಯೊಳಗೆ 2 ನಿಮಿಷ ಕಣ್ಣು ಮುಚ್ಕೊಂಡು ನೆಮ್ಮದಿಯಾಗಿ ಮಲಗೋಕ್ಕೂ ಆಗಲ್ಲ. ಆಯ್ತು. ಎಲ್ಲಿ ನನ್ನ ಚಶ್ಮಾ ಎಲ್ಲಿಟ್ಟೆ? ಚಶ್ಮಾ ಎಲ್ಲೋಯ್ತು ನಂದು? ಪೂಜಾ, ಯಾವಾಗ ಬಂದಿ? ಯಾಕ ಒಬ್ಬಾಕೆ ಬಂದೀನ? ಬರ್ಲಿಲ್ಲ ಬಾಬಾರ?
ಹ್ಞೂ ಅಭಿ ಅಣ್ಣ, ನಾ ಆರಾಮದೀನಿ, ನೀ ಆರಾಮದಿಯಾ? ಎಲ್ಲಿ ಮಮ್ಮಿ ಎಲ್ಲಿ ಹೋಗ್ಯಾರ? ಯಾರು ಕಾಣವಲ್ರಿ ಮನ್ಯಾಗ. ಯಾಕೆ ಆರಾಮಿಲ್ಲ ಅಂತಲ್ಲ, ಈಗ ಆರಾಮದಿಲ್ಲ?
ಏನಿಲ್ಲ, ಸ್ವಲ್ಪ ಮೈಗ್ರೀನ್ ಲೈಟ್ ಆಗಿ ತಲೆನೋವಿತ್ತು, ಈಗ ಪರವಾಗಿಲ್ಲ. ಬಾ ಕುತ್ಕೋ ಬಾ. ರಾಧಾ, ಈಕಿ ನನ್ನ ತಂಗಿ. ಮ್ಯಾಲೆ ಆಕಿಗೆ ಐತಲ್ಲ ರೂಮು, ಆ ರೂಮ್ ಒಳಗೆ ಇರಕ್ಕೆ ವ್ಯವಸ್ಥೆ ಮಾಡ್ಬಿಡು. ಆಮೇಲೆ ಆಕಿಗೆ ಒಂದ್ ಸ್ವಲ್ಪ ಕುಡಿಯಕ್ಕೆ ಏನಾರ ಜ್ಯೂಸ್ ಗೀಸ್ ಏನಾರು ಕೊಡು, ಆಯ್ತಾ? ನಾನು ಹೋಗಿ ಆಕಿಗೆ ಐಸ್ ಕ್ರೀಮ್ ಭಾಳ ಇಷ್ಟ, ಬ್ಲಾಕ್ ಕರೆಂಟ್, ಹೋಗಿ ತೊಗೊಂಬಂದ್ಬಿಡ್ತೀನಿ. ಅಷ್ಟೊಂತ ನೀನು ಯಾವ್ದಾರು ಜ್ಯೂಸ್ ಫ್ರಿಜ್ನಾಗ ಇರೋದು ಕೊಡು. ನಾ ಬರ್ಲಾ ಹೋಗಿ?
ಅಯ್ಯೋ ನನ್ನ ಮುದ್ದಿನ ಅಣ್ಣ ನೀನು. ಸೋ ಸ್ವೀಟ್. ಆತಣ್ಣ, ನೀವು ಹೋಗಿ ತಗೊಂಡ್ ಬಾ, ನಾ ಮ್ಯಾಗ ಹೋಗಿ ಲಗೇಜ್ ಇಟ್ಟು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನೀ ತಗೊಂಡ್ ಬಂದ್ಮೇಲೆ ಹಂಗೊಂದು ಕೂಗಾಯ್ತಾ, ನಾ ಮ್ಯಾಗ ಇರ್ತೀನಿ.
ಯಾಕ ಮಕ ಮತ್ತೆ ಹಂಗ ಮಾಡಿಯಲ್ಲ? ಏನ್ ಪ್ರಾಬ್ಲಮ್ ರಾಧಾ ನಿಂಗ? ಸ್ವಲ್ಪ ಆರಾಮ್ ನಗ್ನಗ್ತಾ ಇರು. ಆಕಿ ಹೋಗು, ಆಕಿ ಪಾಪ ಬಿಸ್ಲಾಗ ಅಷ್ಟು ದೂರದಿಂದ ಬಂದಾಳ, ಆಕೆ ಕಾರ್ ಹೊಡ್ಕೊಂಡ್ ಬಂದ ಅನ್ಸುತ್ತೆ. ಭಾಳ್ ಮಾಡಿ ಹೋಗು, ಫ್ರಿಜ್ನಾಗ ಇರೋದು ಜ್ಯೂಸ್ ಐತಲ್ಲ, ಅದನ್ನ ಒಂದ್ ಲೋಟಕ್ಕೆ ಹಾಕಿ ಆಕಿ ಕೊಡು, ಸ್ವಲ್ಪ ಸಮಾಧಾನ ಆಕಳಾಕಿ. ಇದಕ್ ಹಂಗ್ ಮಾಡಿ ಮಕ.
ಹಾಂ, ಏನಿಲ್ರಿ, ನಂಗೆ ಯಾಕೋ ನಮ್ಮವ್ವ ನಮ್ಮಪ್ಪ ನೆನಪಾಕತ್ತಿದ್ರು, ಹಂಗಾಗಿ ಸ್ವಲ್ಪ ಡಲ್ಲಾಗಿನಷ್ಟ. ಹ್ಞೂ ಸರಿ, ಕೊಡ್ತೀನಿ ಬಿಡ್ರಿ, ಜ್ಯೂಸ್ ತೊಗೊಂಡೋಗಿ ಕೊಡ್ತೀನಿ. ಮ್ಯಾಲೆ ಹೋಗ್ಯಾರ ಅನ್ಸುತ್ತೆ, ತೊಗೊಂಡೋಗ್ತೀನಿ. ನೀವು ಹೋಗ್ರಿ, ತೊಗೊಂಬೋಗ್ರಿ, ಐಸ್ ಕ್ರೀಮ್ ತೊಗೊಂಡು ಬರ್ರಿ ನೀವು. ಹಾಂ, ಏನಂದಲ್ಲ ಅಣ್ಣ ನಿನ್ನ ಹೆಸರು? What ever, ಏನಾರ ಇರಲಿ. ಸರಿ, ಒಂದು ಕೆಲಸ ಮಾಡು, ನಾನು ಡಿಕ್ಕಿ ಒಳಗೆ ನಂದು ಬಟ್ಟಿದ್ದು ಲಗೇಜ್ ಇಟ್ಟೇನಿ, ತೊಗೊಂಡು ಮ್ಯಾಗ ನನ್ನ ರೂಮಿಗೆ ಇಟ್ಬಿಡು. ರೂಮ್ ಕ್ಲೀನ್ ಆಗೈತಲ್ಲ? <clears throat> Clean ಆಗಿಲ್ಲ ಅಂದ್ರೆ ನೋಡು, ಯಾರಿಗಾರ ಹೇಳ್ತೀಯಾ ಅಥವಾ ನೀನು ಕ್ಲೀನ್ ಮಾಡ್ತೀಯಾ ನೋಡು. ನನಗಂಕ್ರು ಫ್ರೆಶ್ ಆಗಿ ಬರ್ತೀನಿ ಮಕ ತಕೊಂಡು. ಜ್ಯೂಸ್ ತೊಗೊಂಡು ಮ್ಯಾಲೆ ಇಟ್ಟು ರೂಮ್ ಕ್ಲೀನ್ ಮಾಡಿಬಿಡು, ಏನು? ಹ್ಞೂ ಆತ್ರಿ. ಡಿಕ್ಕಿ ಒಳಗಿನ ಲಗೇಜು ನಿಮ್ಮ ರೂಮಿಗೆ ಇಡ್ತೀನಂತ, ನೀವು ಹೋಗ್ರಿ, ಮಕ ತಕ್ಕೋರಿ, ಜ್ಯೂಸ್ ತಂದು ಕೊಡ್ತೀನಿ. ಹ್ಞೂ ಆತು. ಜ್ಯೂಸು ಕೋಲ್ಡ್ ಇರಲಿ, ಏನು ಮತ್ತೆ ಯಾವ್ದಾರ ಕಾಂಜಿ ಪಿಂಜಿ ಜ್ಯೂಸ್ ಎಲ್ಲ ತರಕ್ಕೆ ಹೋಗ್ಬೇಡ. ಫ್ರೆಶ್ ಫ್ರೂಟ್ ಜ್ಯೂಸ್ ಮಾಡಿ ತೊಗೊಂಡ್ ಬಾ. ಯಾವ್ದಾರ ಓಕೆ, ಆರೆಂಜು ಪೈನಾಪಲ್ಲು ಯಾವುದಾದ್ರೂ ಓಕೆ, ಬಟ್ ಫ್ರೆಶ್ದು ಫ್ರುಟ್ದು ಜ್ಯೂಸ ಬೇಕು ನಂಗೆ, ಬೇರೆ ಯಾವುದು ತರಕ್ಕೆ ಹೋಗ್ಬೇಡ. ಆಮೇಲೆ ನೀನು ಹಿಡಿತಾ ಹಿಡಿತಾ ಒಳ್ಳೆ ಕುಳನ ಹಿಡ್ದು ಬಿಡು. ನಮ್ಮಣ್ಣ ಭಾರಿ ಸಿಕ್ಕ ನಿನಗ. ನಮ್ಮಣ್ಣ ಎಷ್ಟು ಹ್ಯಾಂಡ್ಸಮ್ ಅದಾನ, ಅದಕ್ಕೆ ತಕ್ಕ ಜೋಡಿನೇ ಅಲ್ಲ, ಏನು ಮಾಡೋಕ್ಕಾಗಲ್ಲ. Love is blind. ಏನು ಏನು ಉತ್ತರನ ಕೊಡಲ್ಲನ? ಅಷ್ಟು ಒಳ್ಳೆಕೆ ನೀನು, ಏನು ಮಾತಾಡಲ್ಲ, ಎಲ್ಲಾನು ಅನ್ಸ್ಕೊಂಡು ನಿಂತ್ಕೋತೀನಿ ಅನ್ನೋಷ್ಟು ಒಳ್ಳೆಕೆ ನೀನು. ನಿಜವಾಗ್ಲೂ ಅಷ್ಟು ಪಾಪದವಳ? ನೋಡಕ್ಕಂಕ್ರು ಹಂಗೆ ಕಾಣಲ್ಲ. ಹಳ್ಳಿ ಜನ ಭಾಳ ಬೆರಿಕಿರ್ತಾರಂತ ನಮ್ಮ ಮಮ್ಮಿ ಹೇಳ್ತಾರ. ನೋಡಕ್ಕಂಕ್ರು ಬೆರಿಕಿದ್ದಂಗೆ ಅದಿ. ವಾಪಸ್ ಏನು ತಿರುಗಿಸಿ ಮಾತಾಡುವಲ್ಲಿ. ನೋಡೋಣ ಎಷ್ಟು ದಿನ ಈ ಮುಖವಾಡ ಹಾಕೊಂಡು ಬದುಕ್ತೀನಿ ಅಂತ ನಾನು ನೋಡ್ತೀನಿ. ನಿಮ್ಮ ಮುಖ ತಕೊಂಬರ್ರಿ, ಅಣ್ಣಾರು ಬರ್ತಾರ. ಗಂಗಮ್ಮಜ್ಜಿ ಎಲ್ಲ ಅಡುಗೆ ಮಾಡಿಟ್ಟು ಹೋಗ್ಯಾರ್ರಿ. ನೀವು ಮಖ ತಕೊಂಬಂದ್ರಿ ಅಂದ್ರೆ ಊಟ ಕೊಡ್ತೀನಿ. ಓ, ನೀ ಮಾತ್ರ ಕೊಡ್ಬೇಡಮ್ಮ ತಾಯಿ, ನಾನೆಲ್ಲ ಊಟ ಮಾಡ್ತೀನಿ. ನಾನು ಹೇಳ್ತೀನಿ ಅಣ್ಣಗೆ, ನಂಗೆ ಏನಾರು ಆರ್ಡರ್ ಮಾಡು, ನಾನು ಮನೆಯಿಂದ ಏನು ಬೇಡ ನಂಗೆ. ಆ ಗಂಗಮ್ಮಜ್ಜಿನೂ ಅಷ್ಟೇ, ಆಕಿನ ಇಟ್ಕೊಂಡಿರೋದ ರೊಟ್ಟಿ ಪಲ್ಯ, ಚಪಾತಿ ಪಲ್ಯ, ಅನ್ನ ಸಾರು, ಹೋಳ್ಗೆ ಮಾಡೋದಕ್ಕೆ. ಆಕಿ ಯಾವ ಈಗಿಂದು ಅಡ್ಗೆ ಮಾಡಕ್ಕೆ ಬರಂಗಿಲ್ಲ. ನನಗದೆಲ್ಲ ತಿನ್ನಕ್ಕಾಗಲ್ಲ ರೊಟ್ಟಿ ಪಲ್ಯ. ನಾನು ಅಣ್ಣನ ಹತ್ರ ಹೇಳಿ ನಾನು ಪಿಜ್ಜಾನೋ ಬರ್ಗರೋ ತರಿಸ್ಕೊತೀನಿ, ನನಗೇನು ಊಟ ಬೇಡ. ಅಯ್ಯೋ, ನನಗೆ ಯಾಕೆ ಬೇಕಿತ್ತು ಲವ್ ಗಿವು ಎಲ್ಲ? ನಾನೇನೋ ಅಂದ್ಕೊಂಡು ಇವ್ನು ಲವ್ ಮಾಡಿ ಬಂದ್ರೆ ನನಗೇನು ಶ್ರೀಮಂತಿಕೆ ಇರ್ಬೇಕಂತೇನಿರಲಿಲ್ಲ. ಇವನೇನು ಶ್ರೀಮಂತರ ಹುಡುಗ ಅಂತನೂ ಗೊತ್ತಿರಲಿಲ್ಲ. ಆ ವಯಸ್ಸಿನಾಗ ಮದ್ವೆ ಮಾಡ್ಕೊಂಡ್ವಿ, ಲವ್ ಆಯಿತು, ಮದ್ವೆ ಮಾಡ್ಕೊಂಡ್ವಿ. ಆದರೆ ಇಷ್ಟಕ್ಕೊಂದೆಲ್ಲ ಕಷ್ಟ ಇರುತ್ತೆ, ದಿನ ದಿನ ಅನಿಸ್ಕೊಂಡು ಜೀವನ ಮಾಡ್ಬೇಕಾಗತ್ತಂತ ಅನ್ಕೊಂಡಿರ್ಲಿಲ್ಲ. ನಮ್ಮ ಅವ್ಗರ ಫೋನ್ ಮಾಡ್ತೀನಿ ತಡಿ.
ನಮ್ಮ ಅವ್ವಗರ ಮಾಡಿದ್ರೆ ಆಕೆರ ಏನು ಮಾಡ್ತಾಳ? ಬೇಡ, ನಿನ್ನೆನ ಮಂಗಳಾರತಿ ಮಾಡ್ಯಾಳ ಮಕಕ್ಕ, ಮತ್ತಿವತ್ತು ಫೋನ್ ಮಾಡಿ ಆಕೆ ಹತ್ರ ಬೈಸ್ಕೊಳಕ್ಕೆ ಹೋಗಂಗಿಲ್ಲ. ಏನು ಮಾಡೋಕ್ಕಾಗಲ್ಲ. ಜ್ಯೂಸ್ ಮಾಡ್ಬೇಕಂತ ಅಡ್ಗೆ ಮನೆಗೆ ಹೋಗೋದು ಕಷ್ಟನ ಆತು. ಏ ನಿಂತ್ಕೋ, ನೀ ಇಲ್ಲೇನು ಮಾಡತ್ತಿ ಅಡ್ಗೆ ಮನೆಗ? ನಿನಗೆ ಎಷ್ಟು ಸರಿ ಹೇಳ್ಬೇಕು ನಾನು ಅಡ್ಗೆ ಮನೆಗೆ ಹೋಗ್ಬೇಡ ಅಂತ ಹೇಳಿ. ನಿನ್ನ ಊಟನ ಗಂಗಮ್ಮಜ್ಜಿ ನಿನ್ನ ರೂಮ್ನಾಗ ಇಟ್ಟು ಬಂದಿರ್ತಾರ, ನೀ ಅಲ್ಲೇ ತಿಂದು ಅಲ್ಲೇ ಇರ್ಬೇಕಂತ ಹೇಳತ್ತಿಲ್ಲ, ಮತ್ತೆ ನೀ ಅಡ್ಗೆ ಮನೆಗೆ ಬರ್ತಿದ್ದಿ? ನಿನಗೆ ಹೆಸರು ಹೇಳ್ಬೇಕು, ಈ ಮನೆಗಿರೋ ಕಸ್ಬರ್ಗಿಗಿರಷ್ಟು ಬೆಲೆನೂ ನಿನಗಿಲ್ಲ ಅಂತೇಳಿ. ನೀ ಈ ಮನೆ ಕೆಲಸದಕ್ಕಿನೂ ಅಲ್ಲ, ಈ ಮನೆ ಸೊಸಿನೂ ಅಲ್ಲ, ನಮ್ಗೆ ನೀನೇನು ಅಲ್ಲೇ ಅಲ್ಲ ನೀನು. ನನ್ನ ಮಗ ನಿನ್ನ ಮದುವೆ ಆಗ್ಯಾನ ನಾನು ಒಂದ ಒಂದು ಕಾರಣಕ್ಕೆ ನೀನು ಇಟ್ಕೊಂಡಿನಿ, ಅದು ನನ್ನ ಮಗನ ಸಂಬಂಧ ನೀನು ಸಹಿಸ್ಕೊಳಕತ್ತಿ ನಾನು. ಅದು ಅತ್ತಿಯರ ಇವರು ಪೂಜಾ ಚಿಕ್ಕಮ್ಮರು ಬಂದಾರ್ರಿ, ಅವರು ಫ್ರೆಶ್ ಜ್ಯೂಸ್ ಮಾಡಿ ತೊಗೊಂಡ್ ಬಾ ಅಂದ್ರಿ. ಮತ್ತು ಇವ್ರೂ ಯಜಮಾನ್ರು ಅಂದ್ರಿ, ಜ್ಯೂಸ್ ತೊಗೊಂಡ್ ಬಾ, ಜ್ಯೂಸ್ ಮಾಡಿ ಕೊಡು ಪೂಜಾಗ, ಮ್ಯಾಗ ಇರ್ತಾಳ ತಣ್ಣಗ ಅಂತೇಳಿ. ಅದಕ್ಕೆ ಜ್ಯೂಸ್ ಮಾಡಕ್ಕೆ ಹೊಂಟಿದ್ದೀನಿ ರೀ ಅತ್ತಿಯರ. ಅದೇನೇ ಇರಲಿ, ನಮ್ಮ ಮನ್ಯಾಗ ಆಳು ಕಾಳು ಅದಾರ, ಪೂಜಾಗ ಜ್ಯೂಸ್ ಅಲ್ಲ ನಾ ಹೇಳ್ತೀನಿ, ಗೀತಾ ಬಂದು ಮಾಡ್ತಾಳ. ಆಕೆಲ್ಲೋದ್ಲು ಗೀತಾ? ನಾನೇ ಹೇಳಿದ್ದೆ, ಗಾರ್ಡನ್ ಒಳಗೆ ಇರ್ತಾಳ ಆಕೆ, ನಾ ಕರಿತೀನಿ, ನೀ ಹೋಗಿ ಮೊದಲು. ಆಮೇಲೆ ನೀನು ಹಗ್ಲ ಮುಗ್ಲ ಹಗ್ಲ ಮುಗ್ಲ ಅತ್ತಿಯರ ಅತ್ತಿಯರ ಅಂತ ಕರಿಬಣ್ಣಂಗ, ನೀನು ಮುಖ ತೋರಿಸ್ಬಿಡ ಹೋಗು.